ಹಲೋ, ನಮಸ್ತೆ ಆತ್ಮೀಯರೇ. ನಮ್ಮ ಶ್ರೀಲಂಕಾದ ಎರಡನೇ ದಿನದ ಪಯಣ ಒಂದು ಉತ್ತಮವಾದ ವಾತಾವರಣದಿಂದ ಆರಂಭವಾಗುತ್ತೆ.
ಹೂ ತೆರೆಯುತ್ತಿದೆ ಹೊರಟಿರುವ ನಸುಕಿನಲಿ.
ಎಸ್, ನಮ್ಮ ದೈನಂದಿನ ಚಟುವಟಿಕೆಗಳನ್ನು ಮುಗಿಸಿ ಉತ್ತಮ ರೀತಿಯಲ್ಲಿ ತಯಾರಿಗೊಂಡು ನಾವು ಮಿನೇರಿಯಾ ಎಕೋ ಪಾರ್ಕ್ನ ಕಡೆಗೆ ನಾವು ಧಾವಿಸ್ತೀವಿ. ಸೊ ಆ ಒಂದು ಮಿನೇರಿಯಾ ಎಕೋ ಪಾರ್ಕಿನ ಒಳಗೆ ನಾವು ಎಂಟ್ರಿ ಕೊಡಬೇಕಾದ್ರೆ ನಾವು ಜೀಪ್ ಸಫಾರಿಯ ಮೂಲಕ ನಾವು ಭೇಟಿ ನೀಡ್ತೀವಿ. ನಮ್ಮ ನಮ್ಮೊಂದಿಗೆ ಉತ್ತಮವಾದಂತಹ ಜೀಪ್ ಡ್ರೈವರ್ ಜೊತೆಗೆ ಅಲ್ಲಿನ ಬಗ್ಗೆ ಮಾಹಿತಿನ ನೀಡಲು ಉತ್ತಮ ಗೈಡ್ ಕೂಡ ವ್ಯವಸ್ಥೆ ನಮಗೆ ಮಾಡಿರ್ತಾರೆ. ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನಾವು ಒಂದು ಈ ಒಂದು ಸಫಾರಿಯನ್ನು ಮಾಡಬಹುದು. ಸಂಜೆ ಅಥವಾ ಬೆಳಗ್ಗಿನ ಸಮಯದಲ್ಲಿ ನಮಗೆ ಈ ಒಂದು ಅವಕಾಶಗಳಿರುತ್ತವೆ. ಆದರೆ ನಾವು ಬೆಳಗಿನ ಸಮಯದಲ್ಲೇ ನಾವು ಹೋಗಿದ್ವಿ. ಹಾಗಾಗಿ ನಮಗೆ ಅಲ್ಲಲ್ಲಿ ಆನೆಗಳು ಹಾಗೆ ಪಿಕಾಕ್, ಕೆಲವೊಮ್ಮೆ ಜಿಂಕೆಗಳು ಕಾಣಸಿಗುತ್ತವಂತೆ. ಆನೆಗಳ ಹತ್ತಿರ ಹೋದರೂ ಕೂಡ ಅವು ನಮಗೆ ಯಾವುದೇ ರೀತಿಯ ತೊಂದರೆಗಳನ್ನು ಮಾಡದೆ ನಮಗೂ ಕೂಡ ಆ ಆನೆಗಳನ್ನು ಹತ್ತಿರದಂತಹ ನೋಡುವಂತಹ ಭಾಗ್ಯ ನಮಗೆ ಸಿಕ್ತು. ನಂತರ ನಮ್ಮ ಪಯಣ ಶ್ರೀಲಂಕಾದ ಜೆಮ್ ಮ್ಯೂಸಿಯಂ ಕಡೆಗೆ ನಡೆಯುತ್ತೆ. ಸೊ ಈ ಒಂದು ಜೆಮ್ ಮ್ಯೂಸಿಯಂನಲ್ಲಿ ನಮಗೆ ಶ್ರೀಲಂಕಾದ ರತ್ನ ರಚನೆಗಳು ಹೇಗೆ ಪ್ರಾರಂಭಗೊಂಡವು ಎನ್ನುವುದರ ಬಗ್ಗೆ ಮಾಹಿತಿ ನೀಡ್ತಾರೆ. ಯಾಕಂದರೆ ಇಲ್ಲಿ ನದಿಗಳು ಮತ್ತು ಹೊಳೆಗಳ ಪ್ರವಾಹದ ಬಯಲು ಪ್ರದೇಶಗಳಲ್ಲಿ ಕಂಡುಬರುವಂತಹ ಈ ಒಂದು ರತ್ನ ನಿಕ್ಷೇಪಗಳು ಶೇಕಡ ತೊಂಬತ್ತರಷ್ಟಿವೆಯಂತೆ. ಶ್ರೀಲಂಕಾದ ಒಟ್ಟು ಭೂಪ್ರದೇಶದ ಸುಮಾರು ಇಪ್ಪತ್ತೈದರಷ್ಟು ಶೇಕಡ ಇಲ್ಲಿ ರತ್ನ ಹೊಂದಿರುವ ಪ್ರದೇಶವಾಗಿದೆಯಂತೆ. ಹಾಗಾಗಿ ಅವರು ಶ್ರೀಲಂಕಾದಲ್ಲಿ ರತ್ನ ನಿಕ್ಷೇಪಗಳು ಸಾಂದ್ರತೆಯನ್ನು ಹೊಂದಿರುವ ದೇಶ ಆಗಿರೋದ್ರಿಂದ ಈ ಒಂದು ಆ ರತ್ನಾಪುರವು ಅತಿ ಹೆಚ್ಚು ರತ್ನ ನಿಕ್ಷೇಪಗಳನ್ನು ಹೊಂದಿರುತ್ತಂತೆ. ಹಾಗಾಗಿ ಇದನ್ನು ರತ್ನಗಳ ನಗರ ಎಂದು ಕೂಡ ಕರೀತಾರೆ ಎನ್ನುವಂತಹ ಪ್ರತೀತಿಯಲ್ಲಿದೆ. ಒಂದು ರತ್ನಗಳೆಲ್ಲವೂ ಬಹಳ ಕಡಿಮೆ ಒಂದು ಹಣದಲ್ಲಿ ಅಲ್ಲಿ ಸಿಕ್ಕಿರೋದ್ರಿಂದ ನಾವು ಅಲ್ಲಿ ರತ್ನ ಬೇಕಾದವರು ಖರೀದಿಯನ್ನು ಮಾಡಿ ನಾವು ಮುಂದಕ್ಕೆ ಪಯಣವನ್ನು ಬೆಳೆಸ್ತೇವೆ. ನಂತರ ನಾವು ಭೇಟಿ ನೀಡೋದು ಶ್ರೀಲಂಕಾದ ಬಹು ಪ್ರಸಿದ್ಧ ಬೌದ್ಧ ದೇವಾಲಯವಾದಂತಹ ಟೆಂಪಲ್ ಆಫ್ ಟೂತ್ಗೆ. ಈ ಒಂದು ಟೆಂಪಲ್ನ ವಿಶೇಷವೇನೆಂದರೆ ಇಲ್ಲಿನ ಜನರುಗಳು ವಿವಿಧ ರೀತಿಯ ಬಣ್ಣದ ಕಮಲದ ಹೂಗಳನ್ನು ತೆಗೆದುಕೊಂಡು ಬಂದು ಅವರು ಮನಸ್ಸಿನಲ್ಲಿ ಏನೇನು ಬಯಕೆಗಳನ್ನು ಇಟ್ಟುಕೊಂಡಿರ್ತಾರೋ ಆ ಬಯಕೆಗಳನ್ನು ಈಡೇರಿಸಿಕೊಳ್ಳಲು ಆ ಬುದ್ಧನ ಮುಂದೆ ಅವರ ಬಯಕೆಯನ್ನು ನಿವೇದಿಸಿಕೊಳ್ತಾರಂತೆ. ನಾವು ಕೂಡ ನಮ್ಮ ಮನಸ್ಸಿನ ಬಯಕೆಗಳನ್ನು ಅಲ್ಲಿ ಕೇಳಿಕೊಂಡು ಬರ್ತೀವಿ. ಜೊತೆಗೆ ಈ ಒಂದು ದೇವಾಲಯದ ಗೋಪುರ ಮತ್ತು ಮೇಲ್ಛಾವಣಿ ಸುತ್ತವೂ ಬಂಗಾರಗಳಿಂದ ಈ ಒಂದು ಮೇಲ್ಛಾವಣಿಯನ್ನು ನಿರ್ಮಾಣ ಮಾಡಿರ್ತಾರಂತೆ. ಒಂದು ವಿಶೇಷವೇನೆಂದರೆ ಆ ಒಂದು ದೇವಾಲಯದಲ್ಲಿ ಅಂದು ದೀಪೋತ್ಸವದ ಕಾರ್ಯಕ್ರಮವನ್ನು ಕೂಡ ಅಲ್ಲಿ ಏರ್ಪಡಿಸಿರುತ್ತಾರೆ. ವಿಶೇಷವಾಗಿ ನಾವು ಕೂಡ ಕಾರ್ತಿಕ ಮಾಸದಲ್ಲಿ ಅಲ್ಲಿ ಭೇಟಿ ನೀಡಿರುವುದರಿಂದ ನಾವು ಕೂಡ ಮನ ನಮ್ಮ ಮನದಾಳದ ಕೋರಿಕೆಗಳನ್ನು ಕೇಳಿಕೊಳ್ಳುತ್ತಾ ದೀಪಗಳನ್ನು ಹಚ್ಚಿ ಸಂಭ್ರಮಿಸುತ್ತೇವೆ. ನಾವು ಕ್ಯಾಂಡಿಯಲ್ಲಿಯೇ ಶ್ರೀಲಂಕಾದ ಕಲ್ಚರಲ್ ಶೋವನ್ನು ನೋಡಲಿಕ್ಕೆ ಭೇಟಿ ನೀಡ್ತೀವಿ. ಈ ಒಂದು ಶ್ರೀಲಂಕಾದಲ್ಲಿ ಕ್ಯಾಂಡಿಯನ್ ನೃತ್ಯವು ರಾಷ್ಟ್ರೀಯ ನೃತ್ಯವೆಂದೇ ಪರಿಗಣಿಸಿದ್ದಾರಂತೆ. ಈ ಒಂದು ಕ್ಯಾಂಡಿಯನ್ ನೃತ್ಯದಲ್ಲಿ ಕಷ್ಟಕರವಾದ ಹೆಜ್ಜೆಗಳು, ಪ್ರಾಣಿಗಳ ಚಲನೆಗಳು ಮತ್ತು ಸಾಂಪ್ರದಾಯಿಕ ಡಮ್ಮಿಂಗಿಗೆ ಹೆಸರುವಾಸಿಯಾಗಿದೆ ಅಂತ ಅಲ್ಲಿ ಹೇಳಲ್ಪಡ್ತಾರೆ. ಈ ಒಂದು ನೃತ್ಯವು ರಾಜರು ಮತ್ತು ವೀರರ ಕಥೆಗಳನ್ನು ಹೇಳ್ತದೆ. ಹಾಗೆ ಬೌದ್ಧ ದೇವಾಲಯಗಳಲ್ಲಿ ಪವಿತ್ರ ಕಲೆಯಾಗಿ ಇಲ್ಲಿ ಗೌರವಿಸಲ್ಪಡುತ್ತದಂತೆ. ಈ ಒಂದು ನೃತ್ಯದಲ್ಲಿನ ಹಾವ ಭಾವಗಳು, ಅಲ್ಲಿನ ಅಭಿನಯಗಳನ್ನು ನಮ್ಮ ವಿದ್ಯಾರ್ಥಿಗಳು ಕೂಡ ಗಮನಿಸಿ ಆನಂದಿಸುತ್ತಾರೆ. ನಂತರ ಈ ಶ್ರೀಲಂಕಾದಲ್ಲಿ ಈ ಬೆಂಕಿಗಳೊಂದಿಗೆ ನೃತ್ಯವನ್ನು ಮಾಡುವಂತಹ ಝಲಕನ್ನು ಕೂಡ ನಾವು ಅಲ್ಲಿ ನೋಡ್ತೀವಿ.
ವಾವ್! ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ. ವಾವ್! ವಾವ್!
ಅಂದಿನ ದಿನದ ಪ್ರವಾಸದ ಭೇಟಿಯ ಸಮಯ ಮುಗಿದಿರುತ್ತೆ. ಸೊ ಆವತ್ತಿನ ದಿನ ನಾವು ಕ್ಯಾಂಡಿಯಲ್ಲೇ ಸ್ಟೇ ಮಾಡ್ತೀವಿ. ನಮಗೆ ವ್ಯವಸ್ಥೆ ಮಾಡಿರುವಂತಹ ಸುಂದರ ರೂಮುಗಳಿಗೆ ಭೇಟಿ ನೀಡಿ ಆ ರಾತ್ರಿಯ ಊಟವನ್ನು ಮುಗಿಸಿ ಆವತ್ತಿನ ದಿನದ ದಿನಚರಿಗಳನ್ನು ಮೆಲುಕು ಹಾಕಿಕೊಳ್ಳುತ್ತಾ ಅಂದಿನ ದಿನಕ್ಕೆ ವಿದಾಯವನ್ನು ಹೇಳ್ತೀವಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಬಟನನ್ನು ಒತ್ತಿ ಆತ್ಮೀಯರೇ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರನೇ ದಿನದ ಶ್ರೀಲಂಕಾದ ಪಯಣದ ಬಗ್ಗೆ ಹಾಗೂ ನಂತರ ನಮ್ಮ ಈವೆಂಟಿನ ದಿನದ ಬಗ್ಗೆಯೂ ಕೂಡ ನಿಮಗೆ ಪರಿಚಯವನ್ನು ನೀಡಲಿದ್ದೇನೆ. ಧನ್ಯವಾದಗಳು.